ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತುಂಬ ಹೊಸತನ ಇತ್ತು ನಮಗೆ. ಪ್ರತಿಯೊಂದ್ರಲ್ಲೂ ಒಂದು ಸಣ್ಣ ಸಣ್ಣದಲ್ಲಿ ಏನೇನೆಲ್ಲ ತೋರಿಸಿದಾರೋ ಅದರಲ್ಲೆಲ್ಲ ಒಂದೊಂದು ಒಂದೊಂದು ಮೆಸೇಜ್ ಇತ್ತು. ಆಮೇಲೆ ತಾಯಿ ಮಗಂದು ಪ್ರೀತಿ ಇರ್ಬೋದು ಅಥವಾ ಬೆಳೆಸಿದ ರೀತಿ ಅಂದರೆ ಖಂಡಿತವಾಗ್ಲೂ ಈಗಿನ ಕಾಲಕ್ಕಂತೂ ತುಂಬಾ ಬೇಕಾಗಿದೆ. ಮತ್ತು ಈಗಿನ ಕಾಲದ ಟೀನೇಜ್ ಮಕ್ಳುಗಳಿಗೆ ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ಮತ್ತು ಹೆಣ್ಮಕ್ಳಲ್ಲೂ ಎರಡೆರಡು ಥರ ಮಕ್ಳುಗಳನ್ನ ತೋರಿಸಿದ್ದಾರೆ. ಒಂದು ದೊಡ್ಡೋಳು ಮತ್ತು ಚಿಕ್ಕ ಮಗು. ಒಬ್ಬಳು ಎಕ್ಸ್ಟ್ರೀಮ್ಲಿ ಇನ್ನೋಸೆಂಟ್ ಇರ್ತಾಳೆ, ಇನ್ನೊಬ್ಳು ಒಂಥರ ಎಕ್ಸ್ಟ್ರಾವರ್ಟ್ ಇರ್ತಾರೆ. ಈ ಥರದ್ದು ಎರಡೂ ಥರನೂ ತೊಂದರೆ ಆಗಬಹುದು ಅನ್ನೋದು ಒಂದು. ಯಾಕೆಂದರೆ ಪಾಪ ಅವಳು ತುಂಬ ಇನ್ನೋಸೆಂಟ್ ಇರೋಳು ಈ ಥರ ಏನಾದರೂ ದುಡುಕ್ಬಿಡ್ತಾಳೆ ಲೈಫಲ್ಲಿ ಅಂತ ಅನ್ನೋದನ್ನೊಂದು ತೋರಿಸಿದ್ದಾರೆ. ಎರಡನೇ ಮಗು ಒಂಥರ ಆ ಥರ ಇರೋ ಇಂಟ್ರಾವರ್ಟ್ ಎಕ್ಸ್ಟ್ರಾವರ್ಟ್ ಇದ್ರೂ ಕೂಡ ಈ ಪ್ರಾಬ್ಲಮ್ಸ್ ಹೆಂಗೆ ಇರುತ್ತೆ ಅಂತ ಹೇಳಿದ್ದಾರೆ. ಓವ್ರಾಲ್ ಒಳ್ಳೆ ಸಿನಿಮಾ. ಕನ್ನಡದಲ್ಲಿ ಈ ಥರ ಒಂದು ಈ ಥರ ಮೂವಿಗಳು ಬರಲಿ ಅಂತ ನಾವು ತುಂಬ ಆಶಿಸ್ತೀವಿ. ಟೀಮ್ಗೆ ಫುಲ್ಲು ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿತ್ತು.
ಬಂದಿದೆ. ಮತ್ತು ಯಾವುದೇ ಒಂದು ಫಾದರ್ ಆಗಿರಲಿ, ಇಡೀ ಪ್ರಪಂಚದಲ್ಲಿ ಆಗಿರಲಿ, ಒಂದು ಹುಡುಗಿನ ಅನುಮಾನ ಪಡಬೇಕು ಫಾದರ್ಸು. ಎಷ್ಟು ಅನುಮಾನ ಪಡ್ತಾರೋ ಅಷ್ಟು, ಎಷ್ಟು ಸ್ಟ್ರಿಕ್ಟಾಗಿರ್ತಾರೋ ಅಷ್ಟೇ ಒಂದು ಹೆಂಗೆ ಅಂದರೆ ಒಂದು ಅವರು ಹೆಂಗೆ ಕೇರ್ ಮಾಡ್ತಾಯಿದ್ದಾರೋ, ಎಷ್ಟು ಸ್ಟ್ರಿಕ್ಟ್ ಮಾಡ್ತಾಯಿದ್ದಾರೋ, ಅದನ್ನು ಒಂಚೂರು ಅವರು ಜವಾಬ್ದಾರಿಯಿಂದ ಅವರು ಬೇರೆ ದುಡುಕಬಾರ್ದು, ಒಂದು ಅವ್ರಿಗೆ ಕೆಟ್ಟ ಯೋಚನೆ ಬರಬಾರ್ದು ಅಂದ್ಬಿಟ್ಟು ಅಲ್ಲಿ ಮೂಡಿ ಮೂಡಿ ಬಂದಿದೆ ಅಲ್ಲಿ. Thank you.
ಈ ಸಂಜು ಮೂವಿ ಒಳ್ಳೆ ಚೆನ್ನಾಗಿ ಮೂಡಿ ಬಂದಿದೆ. ಇದರಲ್ಲಿ ಅಂದರೆ ಎತ್ತಿದ ಮಕ್ಳುಗಳನ್ನ ಯಾವ ರೀತಿ ಅವರು ನೋಡ್ಕೋಬೇಕು ಅಂದರೆ, ಹೆಣ್ಮಕ್ಳಿರೋ ತಂದೆ ತಾಯಿಗಳು ಸಹ ಅವರ ಮಕ್ಕಳ ಮನಸ್ಸನ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಭಾಳ ತುಂಬ ಎಫೆಕ್ಟಿವ್ ಆಗಿ ಅವರು ಪ್ರೊಜೆಕ್ಟ್ ಮಾಡಿದ್ದಾರೆ. ಒಳ್ಳೆ ಮೂವಿ, ಒನ್ ಡೇ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದು ಕೂತ್ಕೊಂಡು ನೋಡೋಂಥ ಮೂವಿ. ಆಲ್ the best, ಚೆನ್ನಾಗಿದೆ. Thank you, ಒಳ್ಳೆಯದು.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಸಂಜು ಮೂವಿ ತುಂಬ ಅತ್ವ ಅತ್ಯದ್ಭುತವಾಗಿ ಬಂದಿದೆ. ಆ, ಒಂದು ಕಡೆ ವಯಸ್ಸಾದ ತಂದೆ ತಾಯಿಗಳನ್ನು ಕಡೆಗಣಿಸ್ತಾ ಇರೋ ಯುವಕರು, ಮತ್ತು ಆ ಪ್ರೀತಿಯ ಬಲೆಯಲ್ಲಿ ಬಿದ್ದಂಥ ಆ ಏನು ಜೋಡಿಗಳು ತಂದೆ ತಾಯಿಗಳನ್ನು ನೆಗ್ಲೆಕ್ಟ್ ಮಾಡತಕ್ಕಂಥದ್ದು. ಆ ಸಂದರ್ಭದಲ್ಲೂ ಕೂಡ ತಂದೆ ತಾಯಿಗಳು ಮಕ್ಕಳನ್ನು ಅನುಮಾನಿಸಿ ನೋಡಿದಾಗ ದುಡುಕಿ ನಿರ್ಧಾರ ತಗೊಳ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ದುಡುಕ್ದೇ ಅವರು ಯೋಚಿಸಿ ಒಂದ್ಗಳಿಗೆ ಅವ್ರಿಗೂ ಆದಂಥ ಒಂದು ಸ ಸುಖಕರವಾದಂಥ ಜೀವನವಿದೆ ಅಂತಕ್ಕಂಥ ತಿಳ್ಕೋಬೇಕು. ಜೊತೆಗೆ ಇವತ್ತಿನ ಯುವಕರು ಮಲ್ಟಿಮೀಡಿಯಾ ಅಂತಕ್ಕಂಥ ಹೇಳಿ ಮೊಬೈಲ್ ಝೋನ್ಗೆ ಬಿದ್ದಾಗ ಓದೋದನ್ನು ಮರೀತಾರೆ, ಮತ್ತು ಅದರಿಂದ ತಂದೆ ತಾಯಿಗಳಿಗೂ ಕೂಡ ಮಾನಸಿಕವಾಗಿ ತೊಂದರೆ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇರ್ತಕ್ಕಂಥ ಮಲ್ಟಿಮೀಡಿಯಾನ ಯೂಸ್ ಮಾಡ್ಕೊಂಡು ಅದನ್ನು ಓದೋದಕ್ಕೆ ಬಳಸ್ಕೊಳ್ಬೇಕು. ಹಾ ಅದ್ರ ಮುಖಾಂತರ ಸಮಾಜಕ್ಕೆ ಒಳ್ಳೆಯ ಸಂದೇಶನ ಕೊಡ್ತಕ್ಕಂಥ ಈ ಮೂವಿ ಸಂಜು ಮೂವಿ. ಇದರಲ್ಲಿ ನಮ್ಮ ಯತಿರಾಜ್ ಸಾಹೇಬರು ನಮಗೂ ಕೂಡ ಒಂದು ಆ, ಒಂದು ಅವಕಾಶವನ್ನು ಕೊಟ್ಟಿದ್ರು. ಅದರಲ್ಲಿ ಬಾರ್ ಸೀನಲ್ಲಿ ಕೂಡ ನಾವು ಮಾಡಿದ್ದೀವಿ. ಅದರಲ್ಲಿ ಏನು ಮಹಿಳೆಯರು ಎಲ್ಲ ರಂಗಗಳಲ್ಲೂ ಕೂಡ ಬರಬೇಕು ಅನ್ನೋದೇ ಈ ಒಂದು ಸಿನಿಮಾದ ಹಮ ಹಂಸ. ಅದರಲ್ಲಿ ಏನು ಈ ಪಾತ್ರದಲ್ಲಿ ಹೀರೋಯಿನ್ನ ತಾಯಿಯವರು ಅವರ ಮಗ ಏನು ಕುಡಿತದ ಚಟಕ್ಕೆ ದಾಸನಾದಾಗ, ಪ್ರೀತಿ ಲವ್ ಫೇಲ್ಯೂರ್ ಆದಾಗ, ಆವಾಗ ಅದನ್ನು ಮದ್ಯಪಾನದಿಂದನೇ ಅವರನ್ನು ಮದ್ಯಪಾನದಿಂದ ಹೊರಗಡೆ ತರಬೇಕು ಅಂತೇಳಿ ಅವರು ಬಾರ್ಗೆ ಹೋದಾಗ ಬಾರಲ್ಲೆಲ್ಲ ಗಂಡಸರೆಲ್ಲ ವಿಚಿತ್ರವಾಗಿ ನೋಡ್ತಾರೆ ಅವ್ರನ್ನ ಕೆಟ್ಟದಾಗಿ. ಯಾಕೆ ಈ ವ- ಇವತ್ತಿನ ಪರಿಸರದಲ್ಲೂ ಕೂಡ ಸರ್ ಚು ಸೂಪರಾಗಿ ಮಾಡಿದೆ.
ಸರ್, ಈಗ ಹೀರೋ ಮೈಸೂರವ್ರೆ, ಅವ್ರ ಆಕ್ಟಿಂಗ್ ಹೆಂಗ್ ಮಾಡಿದ್ದಾರೆ ಸರ್?
ಮೊದಲು ಅವರು ಆ್ಯಂಗರ್ ಮೂಲಕ ಮಾಡಿದ್ರು, ಮತ್ತು ಭಾರತದ ಪ್ರಜೆಗಳಾದ ಮಾಡಿದ್ರು, ಅಲ್ಲೂ ಅದರಲ್ಲೂ ಕೂಡ ನಾವು ಮಾಡಿದ್ದೀವಿ. ಜೊತೆಗೆ ಆ ಧ್ರುವ ನಕ್ಷತ್ರ ಅಂತ ಮುಂದೆ ನಡೀತಾ ಇದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಪಿಕ್ಚರಲ್ಲಿ ಮಾತ್ರ ಅಲ್ಟಿಮೇಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಫೈಟ್ ಸೀನ್ ಅಂತೂ ಸೂಪರ್. ಪುನೀತ್ ರಾಜ್ ಆ, ಏನು ಪುನೀತ್ ರಾಜ್ಕುಮಾರ್ ಅವರು ಮಾಡ್ತಿದ್ರು ಆಕ್ಷನ, ಅದೇ ಥರ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಸಂಜು ಟೀಮ್ನ ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ ಗೆಲ್ಲಿಸಿ ಅಂತ ಕೇಳ್ಕೊತಿದ್ದೀನಿ. Thank you.
First day housefull all over Karnataka, second day housefull, third day housefull. ಒಬ್ಬ ಹೊಸ ಹುಡುಗನ ನಮ್ಮ ಕನ್ನಡ ಜನತೆನ ಅಕ್ಸೆಪ್ಟ್ ಮಾಡಿದಾರೆ ಅಂದರೆ ಮಿರಾಕಲ್. ನಮಗೇನಂದರೆ ನಮ್ಮ ಕನ್ನಡ ಜನ ಕಂಟೆಂಟ್ ಇದ್ದರೆ, ಮೂವಿ ಚೆನ್ನಾಗಿದ್ದರೆ, ಮೇಕಿಂಗ್ ಇದ್ದರೆ, ಆ್ಯಕ್ಟಿಂಗ್ ಇದ್ದರೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಸಂಜು ಮೂವಿನೇ ಸಾಕ್ಷಿ. ನಂಗೆ ಸಖತ್ ಭಯ ಆಗ್ತಾಯಿತ್ತು, ಏನಾಗುತ್ತೆ ಏನಾಗುತ್ತೆ ಅಂತ. ಫಸ್ಟ್ ಡೇ ಓಪನ್ ತಗೋತ್ತೆ, ಎಲ್ಲರೂ ಫಸ್ಟ್ ಡೇ ಓಪನಿಂಗ್ ತಗೋತ್ತೆ. ಫಸ್ಟ್ ಡೇ ಓಪನಿಂಗ್ ಆಗ್ತಿದ್ದಂಗೆ ಸೆಕೆಂಡ್ ಡೇ ಏನೂ ಇರಲ್ವ ಅಂದ್ಕೊಂಡೆ. But first day, second day, two day, third day ಎಲ್ಲ ಕಡೆ ಹೌಸ್ಫುಲ್ಲು. ನೀವು ನಂಬ್ತಿರೋ, ಇವ್ ಇವತ್ತು ಎಷ್ಟು ಟಿಕೆಟ್ ಇಲ್ಲದೆ ವಾಪಸ್ ಹೋದರು. ಸೊ ಈಗ ಏನು ಖುಷಿ ಆಗುತ್ತೆ ಅಂದರೆ, ಒಂದು ಹೊಸ ಹುಡುಗನ ನಮ್ಮ ಕನ್ನಡ ಜನತೆ ಇಷ್ಟು ಅಕ್ಸೆಪ್ಟ್ ಮಾಡಿದಾರಲ್ಲ ಅಂತ ನಂಗೆ ತುಂಬ ಖುಷಿ ಆಗ್ತದೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಕನ್ನಡ ಜನತೆಗೆ ನನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಆಶೀರ್ವಾದ ನಮ್ಮ ಸದಾ ನಿಮ್ಮ ಮೇಲಿರಲಿ. ನಮ್ಮಂಥ ಹೊಸ ಹುಡುಗರನ್ನ ಬೆಳೆಸಿ ನಮ್ಮ ಸಂಜು ಅಂತ ನೀವು ಅಕ್ಸೆಪ್ಟ್ ಮಾಡಿದ್ದೀರಾ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. ದಯವಿಟ್ಟು ಕೇಳ್ಕೊಳ್ಳೋದು ಇಷ್ಟೇ, ಯಾರ್ಯಾರು ಮೂವಿ ನೋಡಿಲ್ಲ ಹತ್ತಿರ ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ. ಇದರಿಂದ ನಮ್ಮ ನಮ್ಮಂಥ ಹೊಸ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಸಿಗುತ್ತೆ. Thank you so much.
Sir, ಹಿಂದೆ ಸಂಜು ಮತ್ತು ಗೀತಾ ಸ್ಯಾಂಡಲ್ವುಡ್ ಅಲ್ಲಿ ಒಂದು ಸಾಕಷ್ಟು ಬ್ಲಾಕ್ ಬಸ್ಟರ್ ಆಗಿತ್ತು. ಅದೇ ಟೈಟಲ್ ಸಂಜು ಅಂತ ಒಂದು ಸಿನಿಮಾ ಮಾಡ್ಕೊಂಡಿದ್ರಿ. ಅದು ಯಾವ ರೀತಿ ನಿಮ್ಗೆ ಸಪೋರ್ಟ್ ಆಗ್ತಾ ಇದೆ, ಜನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಸರ್?
ಸಂಜು ಅನ್ನೋ ಟೈಟ್ಲೇ ವೈಬ್ ಇದೆ. ನೀವು ಈಗ ಹೇಳ್ದಂಗೆ ಸಂಜು ಅಂತಂದರೆ ವಾವ್, ಈಗ ಬಾಲಿವುಡಲ್ಲಿ ಇರ್ಬೋದು, ಎಲ್ಲ ಕಡೆ ಸಂಜು ಸಂಜು ಸಂಜು. ಸೊ ನಮ್ಗೆ ಟೈಟಲ್ನೇ ಪಾಸಿಟಿವ್ ರೆಸ್ಪಾನ್ಸು. ಜೊತೆಗೆ ನಮ್ಮ ಕಂಟೆಂಟು, ಆ content, making, greenery, camera working, screenplay, music ಎಲ್ಲ ಸೇರಿಸಿ ಒಂದು ಅಲ್ಟಿಮೇಟ್ ಮೂವಿ ಹೊರಗಡೆ ಕೊಟ್ಟಿದ್ದೀವಿ. ನಮ್ಮ ಜನನೂ ಅಕ್ಸೆಪ್ಟ್ ಮಾಡಿದ್ರೆ, ನಮ್ಮ ಕನ್ನಡ ಜನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ನಂಗೆ ತುಂಬ ಖುಷಿ ಆಗ್ತದೆ. ಮೂರನೇ ದಿನ ಹೌಸ್ಫುಲ್ ಅಂತಂದರೆ ಅದು ಹೊಸ ಹುಡುಗ, ನನ್ನ ನಾನೇನು ಸೂಪರ್ ಸ್ಟಾರ್ ಅಲ್ಲ, ಇದು ಎರಡನೇ ಮೂವಿ. ಎರಡನೇ ಮೂವಿಗೆ ಈ ರೀತಿ ರೆಸ್ಪಾನ್ಸ್ ಬರ್ತಾಯಿದೆ ಅಂದರೆ ನಾನು ಕೇಳ್ಕೊಳ್ಳೋದಿಷ್ಟೇ, ನನ್ನ ಸಾಷ್ಟಾಂಗ ನಮಸ್ಕಾರಗಳು ನಮ್ಮ ಕನ್ನಡ ಜನತೆಗೆ. ದಯವಿಟ್ಟು ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಲಿ, ಇದೇ ಥರ ನಮ್ಗೆ ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ.
ನೀವು ಮೈಸೂರವರೇ ಇದ್ದೀರಿ, ಮೈಸೂರಲ್ಲಿ ಸಿನಿಮಾ ರಿಲೀಸ್ ಆಗಿದೆ ಥಿಯೇಟರ್ನಲ್ಲಿ. ಯಾವ ಜನ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಮೈಸೂರು ಜನತೆಗೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೈಸೂರು ಮೈಸೂರು ಜನತೆ ನನಗೆ ಆಲ್ವೇಸ್ ಮೈಸೂರು ಅಂತ ಆಲ್ ಓವರ್ ಕರ್ನಾಟಕ ಸಪೋರ್ಟ್ ಮಾಡ್ತಾಯಿದ್ದಾರೆ. ಟುಡೇ ಥರ್ಡ್ ಡೇ, ಇವತ್ತು ಮೂರನೇ ದಿನ ಮೈಸೂರು ಹೌಸ್ಫುಲ್ ಆಯ್ತಲ್ಲ, ನಂಗೆ ತುಂಬ ಖುಷಿ ಆಯಿತು. ನನ್ನೂರಲ್ಲಿ ಈ ಥರ ಹೌಸ್ಫುಲ್ ಆಗಿದೆ ಅನ್ನೋದಕ್ಕೆ ಸಖತ್ ಖುಷಿ ಆಗ್ತಾಯಿದೆ. ಸೊ ಆಲ್ ಓವರ್ ಕರ್ನಾಟಕ ಇದೇ ರೀತಿ ರೆಸ್ಪಾನ್ಸ್ ಬರ್ತಾಯಿದೆ, ನಂಗೆ ತುಂಬ ಖುಷಿ ಆಗ್ತಾಯಿದೆ. ದಯವಿಟ್ಟು ನಮ್ಮ ಸಂಜು ಮೂವಿನ ಹೀಗೆ ಕರ್ಕೊಂಡೋಗಿ ಹಂಡ್ರೆಡ್ ಡೇಸ್ ಮಾಡಿಸಿದ್ರೆ ನಂಗೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಸಂಜು ಮೂವಿ ಗೆಲ್ಲಿಸಿ, ಆಲ್ರೆಡಿ ಗೆಲ್ಸಿದ್ದೀರಾ, ಇನ್ನೂ ಗೆಲ್ಲಿಸ್ಬೇಕು, ಇನ್ನೂ ನಡ್ಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೀನಿ. ಯಾರ್ಯಾರು ಮೂವಿ ನೋಡಿಲ್ಲ, ಥಿಯೇಟ್ರಿಗೆ ಹೋಗಿ, ನೀ ಹತ್ ಹತ್ರ ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ. ಅದರಿಂದ ಒಂದಷ್ಟು ಒಳ್ಳೆ ಮೆಸೇಜ್ ಇದೆ, ಎಲ್ರಿಗೂ ಮೆಸೇಜ್ ಸಿಗುತ್ತೆ ಅಂತ ಕೇಳ್ಕೊತೀನಿ.
Okay sir, thank you sir.
Thank you.
ಮೇಲೆ ಇಟ್ಕೊಂಡು.
ಹೇಳಿ ಮೇಡಮ್, ಮೂರನೇ ದಿನ ಕಾಲಿಟ್ಟಿದೆ ನಿಮ್ಮ ಸಂಜು ಮೂವಿ.
ಹಾಂ,
ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತದೆ, ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ ಸರ್. ನಮಗೆ ಬ್ಯಾಂಗ್ಳೂರಲ್ಲಿ ರೆಸ್ಪಾನ್ಸ್ ನಾನು ನೋಡಿದ್ದೆ. ಮನ್ವಿತ್ ಹೇಳಿದ್ರು, ನೀವು ಮೈಸೂರಿಗೆ ಬಂದು ನೋಡಬೇಕು, ಮೈಸೂರಲ್ಲಿರೋ ವೈಬ್ ನಿಮಗೆ, ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ. ಅದಕ್ಕೆ ಬ್ಯಾಂಗ್ಳೂರಲ್ಲಿ ಶೋ ಮುಗಿಸ್ಕೊಂಡು ನಾವು ಇವಾಗ ಬಂದ್ವಿ. It was incredible ಅವ್ರ response. Mysuru is always close to my heart. ನನಗೆ ತುಂಬ ಪ್ರೀತಿ, ತುಂಬ ಜನ ಫ್ಯಾನ್ಸ್ ಮೆಸೇಜ್ ಮಾಡಿದ್ವು. ಆಮೇಲೆ I mean ತುಂಬ ಅಫೆಕ್ಷನ್ ಸಿಕ್ಕಿದೆ ನಂಗೆ ಮೈಸೂರಿಂದ. ಆ್ಯಂಡ್ ಈ ಥರ ಒಂದು ರೆಸ್ಪಾನ್ಸ್ ನನ್ನ ಸಿನಿಮಾಗೆ ಸಿಕ್ಕಿರೋದು, it's a great thing. ಒಂದು ಪುಟ್ಟ ಸಿನಿಮಾ ಇದು. It is not a very big banner or ಏನೋ ಬಿಗ್ ಸ್ಕೇಲಲ್ಲಿ ಮಾಡಿರೋಂಥ ಸಿನಿಮಾ ಅಲ್ಲ. ತುಂಬ ಚಿಕ್ಕದಾಗಿ ಒಂದು ಮೆಸೇಜ್ ಇಟ್ಕೊಂಡು ಮಾಡಿರೋ ಸಿನಿಮಾ. ಸೊ ಅಷ್ಟು ಅದಕ್ಕೆ ಪ್ರೀತಿ ಸಿಗ್ತಿರೋದು, ಅದಕ್ಕೆ ಏನು ಮಾಡಿದ್ದೀವಿ ಅದಕ್ಕೆ ಅವ್ರು ರೆಸ್ಪಾನ್ಸ್ ಮಾಡ್ತಿರೋದು, ಆಮೇಲೆ ರಿವ್ಯೂ ಕೊಡ್ತಿರೋದು ಎಲ್ಲ ಚೆನ್ನಾಗಿದೆ. ಇವಾಗ ಬಂದು ಜನ ಬಂದು ನೋಡಿದ್ರೆ ಖುಷಿ ಆಗುತ್ತೆ ಇನ್ನು.
ನಿರೀಕ್ಷೆ ಇತ್ತಾ ನಿಮ್ಗೆ ಎಷ್ಟೊಂದು ಸಕ್ಸಸ್ ಆಗುತ್ತೆ, ಜನ ಒಪ್ಕೊಳ್ತಾರೆ ಅಂತ ಹೇಳಿ?
ಇಷ್ಟು ಇಲ್ಲ ಇಲ್ಲ ಇಲ್ಲ, ಡೆಫಿನೆಟ್ಲಿ ಇಲ್ಲ. It is unexpected and very happy, feel feeling very blessed, especially media ಪೀಪಲಿಂದ ನಮಗೆ ರಿವ್ಯೂಸ್ ಬಂದಿರೋದು, and looking forward for your reviews as well. First of all, thank you so much ನೀವುಗಳು ಬಂದು ನಮ್ಮ ಸಿನಿಮಾ ನೋಡೋದಕ್ಕೆ. Thank you to the press and media. And ನಮಗೆ ಪ್ರೆಸ್ ಆಮೇಲೆ ಮೀಡಿಯಾದವ್ರ ಸಪೋರ್ಟ್ ಆ್ಯಕ್ಚುಲಿ ನಮಗೆ ಇವತ್ತು ಜನ ಥರ್ಡ್ ಡೇಗೆ ಫಿಲ್ ಆಗಿರೋದಕ್ಕೆ ಕಾರಣ. ಯಾಕಂದರೆ ಫಸ್ಟ್ ಡೇ ನಮ್ಮ ಪೇಯ್ಡ್ ಪ್ರೀಮಿಯರ್ ಮಾಡಿದ್ವಿ ಆ್ಯಂಡ್ ಅವತ್ತು ಪ್ರೀಮಿಯರ್ ಮಾಡಿದ್ವಿ ಪ್ರೆಸ್ ಆ್ಯಂಡ್ ಮೀಡಿಯಾದವ್ರಿಗೆ. ಆ್ಯಂಡ್ ನೆಕ್ಸ್ಟ್ ಡೇ ರಿವ್ಯೂಸ್ ಬಂದಾಗಲೇ ನಮಗೆ ಆಡಿಯನ್ಸ್ ಇನ್ಕ್ರೀಸ್ ಆಗಿದ್ದು. ಆ್ಯಂಡ್ ಈ ಮೂಲಕ ನಾನು ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಂಜು ಚಿತ್ರದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಏನು?
ನನ್ನ ಪಾತ್ರ ಆಲ್ರೆಡಿ ತುಂಬ ಜನ ಇಷ್ಟ. ಸೊ ಸಿನಿಮಾಗಿಂತ ಮುಂಚೆ ನಾನು ಸ್ವಲ್ಪ ಪಬ್ಲಿಸಿಟಿ ಮಾಡ್ಕೊಬಂದಿದ್ದೆ, ಬಟ್ ಈಗ ಜನ ರಿಸಲ್ಟ್ ಥರ ಇದು ನನಗೆ. ಸೊ ರಿಸಲ್ಟ್ ಔಟ್ ಆಗಿ ನಾನು ಎಕ್ಸ್ಪೆಕ್ಟ್ ಅಂದರೆ ನಾನು ಏನು ಹೆಂಗೆ ಮಾಡಿದ್ದೀನಿ, ಎಷ್ಟು ಸ್ಕೋರ್ ಮಾಡಿದ್ದೀನಿ. ಸೊ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗ್ತದೆ, ಒಬ್ಬೊಬ್ರಿಗೆ ನನ್ನ ಪಾತ್ರ ಇಷ್ಟ ಆಗ್ತದೆ, ಒಬ್ಬೊಬ್ಬರಿಗೆ ಕ್ಯಾರೆಕ್ಟರ್ ಇಷ್ಟ ಅಂದರೆ ಹೆಂಗೆ ಅವಳು ಅವಳು ಕಾಸ್ಟ್ಯೂಮ್ಸ್ ಇಷ್ಟ ಆಗ್ತದೆ, ಅಥವಾ ಒಬ್ಬೊಬ್ರಿಗೆ ಆ ಇನ್ನೋಸೆಂಟ್ ಫೇಸ್ ಇಷ್ಟ ಆಗ್ತದೆ, ಆ ಕ್ಯಾರೆಕ್ಟರ್ ಪ್ಲೇ ಮಾಡಿರೋ ರೀತಿ ಇಷ್ಟ ಆಗ್ತದೆ, ಕೆಲವೊಬ್ರಿಗೆ ಸಾಂಗ್ಸಲ್ಲಿ ಗ್ಲಾಮರಸ್ ಆಗಿ ತೋರಿಸ್ತಿರೋದು ಇಷ್ಟ ಆಗ್ತದೆ. ಸೊ ಒಬ್ಬೊಬ್ರಿಗೆ ಒಂದೊಂದು ಇದು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಸೊ ಬಟ್ ಯಾವ ಪಾ ಯಾವ ಪಾರ್ಟ್ನ ಇಷ್ಟಪಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಪ್ರತಿಯೊಬ್ಬರಿಗೂ ಒಂದೊಂದು ಕ್ಯಾಟಗರಿ ಇಷ್ಟ ಆಗಿದೆ.
ಮೇಡಮ್, ಸಂಜು.